ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಶುಕ್ರನ ಸಂಚಾರ ಈ 4 ರಾಶಿಯವರಿಗೆ ವ್ಯಾಪಾರದಲ್ಲಿ ಬೆಳವಣಿಗೆಯಾಗತ್ತೆ. ಜನವರಿ 18ನೇ ತಾರೀಕಿನಿಂದ ಶುಕ್ರ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಯನ್ನ ಪ್ರವೇಶಿಸಾಗಿದೆ. ಶುಕ್ರ ಧನುರ್ ರಾಶಿಗೆ ಪ್ರವೇಶ ಮಾಡಿದಾಗ ಅದರ ಪ್ರಭಾವ ಮೇಷರಾಶಿಯಿಂದ ಮೀನರಾಶಿವರೆಗಿನ ಎಲ್ಲ 12 ರಾಶಿಯಲ್ಲೂ ಕೂಡ ಕಂಡುಬರುತ್ತೆ. ಆದರೆ ಕೆಲವರಿಗೆ ಶುಕ್ರ ಸಂಕ್ರಮಣ ವ್ಯವಹಾರದಲ್ಲಿ ಉತ್ತಮ ಯಶಸ್ಸು, ಪ್ರಗತಿಯನ್ನ ತರುತ್ತೆ. ಆ ಅದೃಷ್ಟ ರಾಶಿಗಳು ಯಾರೆಲ್ಲ ಇದ್ದಾರೆ, ವ್ಯಾಪಾರ ವ್ಯವಹಾರದಲ್ಲಿ ಯಾರಿಗೆಲ್ಲ ವೃದ್ಧಿಯಾಗತ್ತೆ, ಬೆಳವಣಿಗೆಯಾಗತ್ತೆ ಶುಕ್ರನ ಸಂಚಾರದಿಂದ? ಮೇಷರಾಶಿ. ಶುಕ್ರನು ಮೇಷರಾಶಿಯ 9ನೇ ಮನೆಗೆ ತೆರಳಿದ್ದಾನೆ. ಇದು ಅದೃಷ್ಟದ ಮನೆ. ಮೇಷರಾಶಿಯವರಿಗೆ ವ್ಯಾಪಾರದಲ್ಲಿ ಉತ್ತಮ ಫಲಿತಾಂಶ ಸಿಗತ್ತೆ. ಈ ಅವಧಿಯಲ್ಲಿ ಶುಕ್ರನ ಅನುಗ್ರಹ ಮೇಷರಾಶಿಯವರಿಗಿರುವುದರಿಂದ ಶಿಕ್ಷಕರು ಮತ್ತು ಸಲಹೆಗಾರರು ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಅಭಿವೃದ್ಧಿಯನ್ನ ಕಾಣ್ತೀರಾ. ಸುದೀರ್ಘ ಪರಿಶ್ರಮದ ಫಲವನ್ನ ನೀವು ಪಡಿತೀರಾ ಮೇಷರಾಶಿಯವರು. ಬಹಳ ಮುಖ್ಯವಾಗಿ ನಿಮ್ಮ ಆದಾಯ ಈ ಸಮಯದಲ್ಲಿ ಹೆಚ್ಚಾಗತ್ತೆ. ಕೆಲವೊಂದಿಷ್ಟು ಮೇಷರಾಶಿಯವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಕೂಡ ಸಿಗತ್ತೆ. ವ್ಯಾಪಾರದಲ್ಲಿ ಉತ್ತಮವಾದಂಥ ಅಭಿವೃದ್ಧಿ, ವ್ಯಾಪಾರ ವ್ಯವಹಾರದಲ್ಲಿ ಲಾಭ, ಕೆಲಸದಲ್ಲಿ ಬಡ್ತಿ, ಕೆಲಸದಲ್ಲಿ ಸಂಬಳ ಹೈಕ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇದೆಲ್ಲವೂ ಕೂಡ ಮೇಷರಾಶಿಯವರಿಗೆ ಆಗೋದು ಶುಕ್ರನ ಸಂಚಾರದಿಂದ. ವೃಷಭ ರಾಶಿ. ನೋಡಿ, ಶುಕ್ರನು ವೃಷಭ ರಾಶಿಯ 8ನೇ ಮನೆಗೆ ಪ್ರವೇಶ ಮಾಡಿದ್ದಾನೆ. ಹೀಗಾಗಿ ಏನೆಲ್ಲ ಫಲಗಳಾಗತ್ತೆ? ಶುಕ್ರನ ಅನುಗ್ರಹದಿಂದ ವೃಷಭ ರಾಶಿಯವರಿಗೆ ಜೀವನ ಸಮೃದ್ಧವಾಗತ್ತೆ. ವಿಶೇಷವಾಗಿ ಕೆಲಸ ಮಾಡುವಂಥವರು ತಮ್ಮ ಕೆಲಸವನ್ನ ಬಹಳ ಚೆನ್ನಾಗಿ ನಿಭಾಯಿಸ್ತೀರಾ. ಅದರಿಂದ ಬಹಳಷ್ಟು ಯಶಸ್ಸನ್ನ ಪಡಿತೀರಾ. ಮೇಲಾಧಿಕಾರಿಗಳಿಂದ ಮೆಚ್ಚುಗೆಯನ್ನ ಪಡಿತೀರಾ ವೃಷಭ ರಾಶಿಯವರು. ಅತ್ಯುತ್ತಮ ಕಾರ್ಯಕ್ಷಮತೆಯಿಂದಾಗಿ ಕೆಲಸದ ಸ್ಥಳದಲ್ಲಿ ವೃಷಭ ರಾಶಿಯವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಶುಕ್ರನ ಸಂಚಾರ, ಶುಕ್ರನ ಫಲದಿಂದಾಗಿ ವೃಷಭ ರಾಶಿಯವರಿಗೆ ವ್ಯಾಪಾರದಲ್ಲಿ ಬಹಳಷ್ಟು ಬೆಳವಣಿಗೆಯಾಗತ್ತೆ. ಮಿಥುನ ರಾಶಿ. ನೋಡಿ, ಶುಕ್ರನು ಮಿಥುನ ರಾಶಿಯ 7ನೇ ಮನೆಗೆ ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ಮಿಥುನ ರಾಶಿಯವರಿಗೆ ವ್ಯಾಪಾರಸ್ಥರಾಗಿದ್ರೆ ಅಥವಾ ಹೊಸ ವ್ಯಾಪಾರ ಮಾಡ್ತಾ ಇದ್ರೆ ಖಂಡಿತ ಈ ಅವಧಿಯಲ್ಲಿ ಬಹಳಷ್ಟು ಲಾಭವನ್ನ ಪಡಿತೀರಾ. ವೃತ್ತಿಪರವಾಗಿ ಬಹಳ ಒಳ್ಳೇದಾಗತ್ತೆ ಮಿಥುನ ರಾಶಿಯವರಿಗೆ ಶುಕ್ರನ ಸಂಚಾರದಿಂದ. ವ್ಯಾಪಾರಿಗಳಿಗೆ ಉತ್ತಮ ಬೆಳವಣಿಗೆಯಾಗತ್ತೆ. ಉದ್ಯೋಗಿಗಳು ಪ್ರಗತಿಯನ್ನ ಕಾಣೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾಗಿ ಬೆಳವಣಿಗೆ ಆಗ್ತೀರಾ ಶುಕ್ರನ ಸಂಚಾರದಿಂದ. ಹಾಗೆ <clears throat> ಮತ್ತೊಂದು ರಾಶಿ ಸಿಂಹರಾಶಿ. ನೋಡಿ, ಶುಕ್ರ ಸಿಂಹರಾಶಿಯ 5ನೇ ಮನೆಗೆ ತೆರಳಿದ್ದಾನೆ. ಸಿಂಹರಾಶಿಯವರಿಗೆ ಇದು ಬಹಳ ಅದ್ಭುತವಾದಂತಹ ಸಮಯ.
ಮುಖ್ಯವಾಗಿ ವೃತ್ತಿಪರ ಜೀವನ ಆಹ್ಲಾದಕರವಾಗಿರುತ್ತೆ. ಶ್ರಮದ ಕೆಲಸ ಉತ್ತಮ ಫಲಿತಾಂಶವನ್ನ ಕೊಡುತ್ತೆ ಸಿಂಹರಾಶಿಯವರಿಗೆ. ಉದ್ಯೋಗದಾತರು, ವ್ಯಾಪಾರಿಗಳು ತಮಗಾಗಿ ವಿಶಿಷ್ಟವಾದ ಗುರುತನ್ನ ರಚಿಸ್ತೀರಾ. ಸಹೋದ್ಯೋಗಿಗಳಿಂದ ಸಿಂಹರಾಶಿಯವರು ಸಂಪೂರ್ಣ ಬೆಂಬಲವನ್ನ ಪಡಿತೀರಾ. ಅವರ ಸಹಾಯದಿಂದ ನೀವು ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿ ಪೂರ್ಣಗೊಳಿಸ್ತೀರಾ. ಓವರಾಲ್ ಆಗಿ ಬಹಳ ಚೆನ್ನಾಗಿದೆ ಶುಕ್ರನ ಫಲದಿಂದಾಗಿ ಸಿಂಹರಾಶಿಯವರಿಗೆ. ನೋಡಿ, ಈ ನಾಲ್ಕು ರಾಶಿಯವರಿಗೆ ಶುಕ್ರನ ಸಂಚಾರ ವ್ಯಾಪಾರದಲ್ಲಿ ಬೆಳವಣಿಗೆ, ಐಷಾರಾಮಿ, ಸಂಪತ್ತು, ಪ್ರೀತಿ, ಸಮೃದ್ಧಿ ಎಲ್ಲವನ್ನ ಕೂಡ ಶುಕ್ರನನ್ನ ನವಗ್ರಹಗಳ ಅಸುರರ ಅಧಿಪತಿ ಅಂತ ಪರಿಗಣಿಸಲಾಗಿರುವುದರಿಂದ ಬಹಳ ಒಳ್ಳೆಯದಾಗುತ್ತೆ ಮೇಷರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ ಹಾಗೆ ಸಿಂಹರಾಶಿಯವರಿಗೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.